18,000 ಪರ್ ಟನ್ನು. ಏನು ಖರ್ಚಿಲ್ಲ. ವರ್ಷಕ್ಕೆ 3 ಎಕರೆಗೆ 30,000 ಖರ್ಚು ಮಾಡಲ್ಲ ನಾನು. 3 ಎಕರೆಗೆ ಒಂದು ವರ್ಷಕ್ಕೆ ಅಪ್ ಟು 8.5 ಲಕ್ಷದವರೆಗೂ ನಾನು ಇದರ ಆದಾಯ ತಗೊಂಡಿದ್ದೀನಿ.
ಎಲ್ರಿಗೂ ನಮಸ್ಕಾರ. ಇವತ್ತು ತಾಳೆ ಬೆಳೆ, ಹಿಂದೆ ತಾಳೆ ಬೆಳೆ ಏನಾಗಿತ್ತು ಅಂದರೆ ತುಂಬ ಜನ ರಿಮೂವ್ ಮಾಡಿದ್ರು, ಬೆಳೆಗಳನ್ನು ತೆಗೆದಿದ್ರು. ಯಾಕೆ ಅಂದರೆ ಅದಕ್ಕೆ ಸರಿಯಾಗಿ ಬೆಲೆ ಸಿಗಲಿಲ್ಲ. ಅದಕ್ಕೆ ತುಂಬ ಕಾರಣಗಳಿದೆ. ಆಮೇಲೆ ಈಗ ನಾವು ತಾಳೆ ಬೆಳೆ ಬೆಳೆಯೋದ್ರಿಂದ ಆ ಪ್ರಯೋಜನ ಏನಿದೆ, ನಾವು ಎಷ್ಟು ಯಾವ ಥರ ನಾವು ಲಾಭವನ್ನು ಮಾಡ್ಬೋದು, ಅದರದ್ದು ಅನುಕೂಲಗಳನ್ನು ನಾವು ಗಿರೀಶ್ ಅಣ್ಣವರು ನಮಗೆ ಸಮಗ್ರವಾಗಿ ತಿಳಿಸ್ಕೊಡ್ತಾರೆ. ಅವರು 3 ಎಕರೆಯಲ್ಲಿ ತಾಳೆಯನ್ನು ಬೆಳೆದಿದ್ದಾರೆ. ಅವ್ರು ಹೇಗೆ ಬೆಳೆನ ಆಯ್ಕೆ ಮಾಡಿದ್ರು, ಅವ್ರು ಹೇಗೆ ಇದನ್ನು ಅಲ್ಲಿ ಕಾರ್ಯನಿರ್ವಹಿಸ್ತಿದ್ದಾರೆ ಅಂತ ಅವ್ರು ನಿಮಗೆ ತಿಳಿಸ್ಕೊಡ್ತಾರೆ.
ನಮ್ಮ ಏರಿಯಾ ಹೇಗಂದ್ರೆ ನಾವು ಚಾನಲ್ ನೀರಲ್ಲ, ನಾವು ಬೋರ್ವೆಲ್ ನೀರಿಂದ ತೋಟ ಮಾಡೋದು. ಬೋರ್ವೆಲ್ ನೀರಂದ್ರೆ ನಿಮಗೆ ಗೊತ್ತೇ ಇದೆ, ಹನಿ ನೀರಲ್ಲೇ ನಾವು ಬೆಳಿಬೇಕು, ಬೇರೆ ರೀತಿಯಿಂದ ಏನೂ ಸಾಧ್ಯ ಇಲ್ಲ. ಆದರೆ ಈ ಹನಿ ನೀರಾವರಿಯಲ್ಲಿ ಅಡಿಕೆ ಹಾಕೋಣ ಅಂತ ಹೋದರೆ ಅಡಿಕೆಯಲ್ಲಿ ಎಷ್ಟು ಇಳುವರಿ ತೆಗೆಯೋದು ತುಂಬ ಕಷ್ಟ. ಹಾಗಾಗಿ ನಾವು ತಾಳೆ ಬೆಳೆಗೆ ಒಂದು ಆದ್ಯತೆ ನೀಡಿದ್ವಿ. ಯಾರೋ ಹೇಳಿದ್ರು ನಿಮಗೆ ತಾಳೆ ಬೆಳೆ ಉತ್ತಮ ಬೆಳೆ ಇದೆ ತಗೊಳ್ಳಿ ಅಂತೇಳಿ. ಪ್ರಾರಂಭದಲ್ಲಿ ನೋಡೋಣ ಅಂತೇಳಿ ಪ್ರಾಯೋಗಿಕವಾಗಿ 3 ಎಕರೆ ತಾಳೆ ಹಾಕಿದೆ, 3 ಎಕರೆ ಅಡಿಕೆ ಹಚ್ಚಿದ್ದೆ. ನಂದು ಅಡಿಕೆನೂ ಇದೆ, ತಾಳೆನೂ ಇದೆ. ಒಂದೇ ಟೈಮಲ್ಲೇ ಹಚ್ಚಿದ್ದೆ 2012ರಲ್ಲಿ. ಈ ತೋಟನೂ ಆವಾಗಲೇ, ಆ ತೋಟನೂ ಆವಾಗಲೇ. ನನಗಾದರೆ ಅಡಿಕೆ ನನಗೆ ಬೆಳೆ ಪ್ರಾರಂಭ ಆಗಿದ್ದು 8ರಿಂದ 10 ವರ್ಷದ ನಂತರ. ಆದರೆ ತಾಳೆ ನನಗೆ 4 ವರ್ಷದಿಂದ ಸ್ಟಾರ್ಟ್ ಆಯಿತು. ನಮಗಿರೋ 6 ಎಕರೆಯಲ್ಲಿ ಹೆಂಗೆ ಜೀವನ ಮಾಡೋದು ಅಂತ ಯೋಚನೆಯಲ್ಲಿದ್ದಾಗ ನನ್ನ ಕುಟುಂಬದ ಖರ್ಚಿಗೆ ಆದಾಯಕ್ಕೆ ಕೈ ಹಿಡಿದಿದ್ದೆ ತಾಳೆ. 4 ವರ್ಷದಿಂದ ಸ್ಟಾರ್ಟ್ ಆಯಿತು. ಮಕ್ಕಳ ವಿದ್ಯಾಭ್ಯಾಸ ಆಗಲಿ, ಇನ್ನೊಂದಾಗಲಿ ಇನ್ನೊಂದಾಗಲಿ, ಪ್ರತಿ ತಿಂಗಳು ನಮಗೆ ಈ ಸರ್ಕಾರಿ ಸಂಬಳದವರಿಗೆ ದುಡ್ಡು ಬರುತ್ತಲ್ಲ, ಆ ರೀತಿ ದುಡ್ಡು ಬರ್ತಾ ಇರುತ್ತೆ. ನಾವು ಇದನ್ನು ಮಾರ್ಕೆಟಿಗೆ ತಗೊಂಡು ಹೋಗ್ಬೇಕು, ಅಲ್ಲಿ ಮಾರಬೇಕು, ರೇಟ್ ಕಡಿಮೆ ಆಯಿತು, ಅವ್ನು ತಗೊಳ್ಳಿಲ್ಲ, ಇವನು ತಗೊಳ್ಳಿಲ್ಲ, ಆ ರೀತಿ ಏನೂ ಇಲ್ಲ. ನಾವು ಎಲ್ಲಿದ್ದೀವೋ ಅಲ್ಲೇ ಕಟಾವು ಮಾಡೋರು ಬರ್ತಾರೆ, ಕಟಾವು ಮಾಡ್ತಾರೆ, ಅವರೇ ಕ್ಯಾಂಟ್ರಲ್ಲಿ ತೊಗೊಂಡೋಗಿ ತುಂಬ್ಕೊಂಡು ಹೋಗ್ತಾರೆ, ತೂಕ ಮಾಡ್ಕೊತಾರೆ. ತೂಕದಲ್ಲಿ ಯಾವ ಪೆಚ್ಚು ಇರಲ್ಲ, ಏನೂ ಇರಲ್ಲ. ನಮಗೆ ಒಳ್ಳೆ ರೀತಿಯಿಂದ ರೇಟು ಕೂಡ ಸರ್ಕಾರ ನಿಗದಿ ಮಾಡುತ್ತೆ. ಆ ನಿಗದಿ ಪ್ರಕಾರ ಹಣ ಕೊಡುತ್ತೆ. ನಾವು 2012ರಲ್ಲಿ ಹಾಕಿದಾಗ ರೇಟ್ ಕಡಿಮೆ ಇತ್ತು, 2,000 3,000 ಒಂದು ಪರ್ ಟನ್ ಇತ್ತು. ಆದರೆ ಈಗ 18,000 ಪರ್ ಟನ್ ಇದೆ. ಪ್ರತಿ 15 ದಿವಸಕ್ಕೆ ಒಂದು ಕಟಾವು ಇದನ್ನು ಮಾಡೋದು. ಇದನ್ನು 15 ದಿವಸಕ್ಕೆ ಒಂದು ಕಟಾವು, ತಿಂಗಳಿಗೆ 2 ಕಟಾವು ಬರುತ್ತೆ. ಇನ್ನು 3 ಎಕರೆಗೆ ಒಳ್ಳೆ ಸೀಸನ್ ಇದ್ದರೆ 2.5 ಟನ್ 3 ಟನ್ನು ಒಂದು ಕಟಿಂಗಿಗೆ ಬರುತ್ತೆ. ಅಂದರೆ ಒಂದು ತಿಂಗಳಿಗೆ 5 ಟನ್ ತನಕ, 5.5 ಟನ್ ತನಕನೂ ಕಟಿಂಗ್ ಮಾಡಿದ್ದೀವಿ. ಕಡಿಮೆ ಅಂದ್ರೂ 1 ಟನ್ ಅಂತೂ ಕೊಟ್ಟೆ ಕೊಡುತ್ತೆ ಒಂದು ಕಟಿಂಗಿಗೆ. ಒಂದು ತಿಂಗಳಿಗೆ 2 ಟನ್ ಅಂದ್ರೂ ಒಂದು 36ರಿಂದ 40 ಸಾವಿರಕ್ಕಿಂತ ಧೋಕಾ ಇಲ್ಲ ಇದು.
ಎಕರೆಗೆ?
ಪ್ರತಿ ತಿಂಗಳು. ಅಲ್ಲ, 3 ಎಕರೆಗೆ ಹೇಳ್ತಾ ಇರೋದು, 3 ಎಕರೆಗೆ ಹೇಳ್ತಾ ಇರೋದು.
3 ಎಕರೆ
ಒಂದು 40,000ಕ್ಕೇನು ದೋಖ ಇಲ್ಲ. ನಾವು ತುಂಬ ಚೆನ್ನಾಗಿ ಈಗ ಡ್ರಿಪ್ಪಲ್ಲೇ ನೀರು ಕೊಟ್ಟು ಮಾಡಿದ್ರೆ ಇಷ್ಟಂತೂ ಬರುತ್ತೆ. ಇನ್ನೂ ಚೆನ್ನಾಗಿ ತೆಗಿಬೋದು, ಇನ್ನೂ ಚೆನ್ನಾಗಿ ಮಾಡ್ಕೋಬೋದು ನೀರು ಚೆನ್ನಾಗಿದ್ರೆ. ನೀವು ಎಷ್ಟು ಚೆನ್ನಾಗಿ ಕೊಡ್ತೀರಿ, ಚೆನ್ನಾಗಿ ನೋಡ್ಕೋತೀರಿ, ಅಷ್ಟೇ ಬೆಳೆ ಕೊಡ್ತಾ ಹೋಗುತ್ತೆ. ಅಡಿಕೆಗೆ ಹೋಲಿಕೆ ಮಾಡಿದ್ರೆ ಈಗಿರೋ ಬಂಗಾರದ ಬೆಲೆ ಅಡಿಕೆಯಲ್ಲಿ ತಾಳೆಗೆ ಹೋಲಿಕೆ ಮಾಡೋಕ್ಕಾಗಲ್ಲ. ಆದರೆ ಅಡಿಕೆಗೆ ಪರ್ಯಾಯ ಅಂತೂ ಹೌದು. ಅಡಿಕೆ ಈಗ ಹಾಕಿರೋ ಹೊರಗಡೆ ಬೆಳೆದಿರೋ ಲೆಕ್ಕ ನೋಡಿದ್ರೆ ಅದರ ರೇಟ್ ಎಲ್ಲಿಗೆ ಹೋಗುತ್ತೆ, ಯಾವ ಮಟ್ಟಕ್ಕೆ ರೈತ ಇಳಿತಾನೆ ನಂಗಂತೂ ಗೊತ್ತಿಲ್ಲ. ಆದರೆ ಅದಕ್ಕೆ ಪರ್ಯಾಯ ಅಂತೂ ಅಡಿಕೆ ಬದಲು ಇದನ್ನು ಸ್ವಲ್ಪ ಮಾಡ್ಕೊಂಡ್ರೆ ನಾಳೆ ರೈತ ಪಾತಾಳ ಕೃಷಿಯ ಬದಲು ಒಂದಿಷ್ಟು ಬಲಿಷ್ಠವಾಗಿ ನಿಂತ್ಕೋಬಹುದು ಇದು.
ಅಲ್ಲ, ಅಡಿಕೆ 8 ವರ್ಷಕ್ಕೆ ಬರುತ್ತಲ್ಲ.
ಹೌದು, ಇನ್ನೊಂದು 8 ವರ್ಷಕ್ಕೆ ಬರುತ್ತೆ ಅದು. ಅದೇ ನಾನು ಹೇಳಿದ್ದು, 4 ವರ್ಷಕ್ಕೆ ಬಂತಿದ್ದು, 4 ವರ್ಷಕ್ಕೆ ಸ್ಟಾರ್ಟ್ ಆಗಿದ್ದು ಇದುವರೆಗೂ ಬಿಟ್ಟಿಲ್ಲ. ನಿಮಗೆ ಒಂದು ವರ್ಷಕ್ಕೆ 1 ತಿಂಗಳು 1.5 ತಿಂಗಳು ರಜೆ ಕೊಡ್ಬೋದು ಇದು. ಕಡಿಮೆ ಕಡಿಮೆ ಅಂದ್ರೆ
ಯಾವ ತಿಂಗಳಲ್ಲಿ ಕಮ್ಮಿ ಆಗುತ್ತೆ?
ಮಳೆಗಾಲದಲ್ಲಿ. ಮಳೆಗಾಲದಲ್ಲಿ ಸ್ವಲ್ಪ ಬೆಳೆಯೋ ಹಂತ ಅಲ್ವಾ, ಆ ಹಂತದಲ್ಲಿ ಒಂದಿಷ್ಟು ಬೆಳೆ ಕಡಿಮೆ ಆಗುತ್ತೆ. ಆಗಸ್ಟ್ ಸೆಪ್ಟೆಂಬರ್ ಅಲ್ಲಿ ಒಂದಿಷ್ಟು ಕಡಿಮೆ ಆಗುತ್ತೆ. ಜುಲೈವರೆಗೂ ಕೊಡುತ್ತೆ. ಆಗಸ್ಟ್ ಸೆಪ್ಟೆಂಬರ್ ಅಲ್ಲಿ ಒಂದು ಅರ್ಧ ಟನ್ನು 1 ಟನ್ನು ಹಿಂಗ್ ಕೊಡ್ಬೋದು ಒಂದ್ ತಿಂಗಳಿಗೆ. ಅದು ಇಲ್ಲ ಅಂತಲ್ಲ, ಕೊಡುತ್ತೆ. ಅಲ್ಲೂ ಅರ್ಧ ಟನ್ನು 1 ಟನ್ ಕೊಡುತ್ತೆ ಒಂದ್ ತಿಂಗಳಿಗೆ. ಆ ನಂತರ ಬೆಳೆ ಸ್ಟಾರ್ಟ್ ಆದ್ರೆ ನಿಮಗೆ ನಾನು ಇದರಲ್ಲಿ 1,20,000 ತನಕನೂ ತಗೊಂಡಿದ್ದೀನಿ ಒಂದ್ ತಿಂಗಳಿಗೆ.
ಲಾಕ್ಡೌನ್ ಅಲ್ಲಿ ಒಳ್ಳೆ ಪ್ರೈಸ್ ಇತ್ತು ಅನ್ಸುತ್ತೆ.
ಲಾಕ್ಡೌನ್ ಅಲ್ಲಿ ಸ್ವಲ್ಪ ಈ ಯುದ್ಧ ಅದು ಇದು ಅಂತ ಹೇಳಿ, ರಷ್ಯಾ ಯುದ್ಧ, ಯುಕ್ರೇನ್ ಯುದ್ಧದ ಕಡೆಯಿಂದ ಏನು ಎಣ್ಣೆ ರೇಟ್ ಜಾಸ್ತಿ ಆಯ್ತಲ್ಲ, ಅವಾಗ 22,000 23,000 ಪರ್ ಟನ್ನೇ ಹೋಗಿತ್ತು. ಆ ಟೈಮಲ್ಲಿ ರೇಟ್ ತುಂಬಾ ಬಂತು. ಅದೇ ಹೇಳಿದ್ದಲ್ಲ.
ಈ ಹಿಂದೆ ತಾಳೆ ಬೆಳೆನ ತೆಗ್ದಿದ್ರು ತುಂಬಾ ಜನ, ಬಟ್ ಈಗ ಮತ್ತೆ ತಾಳೆ ಬೆಳೆ ಬರ್ಲಿಕ್ಕೆ ತುಂಬಾ ಹೆದರ್ತಾರೆ. ಸೊ ಆದ್ರಿಂದ ನಾವು ಅದು ಕಾರಣ ಏನಾಗಿತ್ತು, ಈಗ ಏನ್ ಪರಿಸ್ಥಿತಿ ಅದನ್ನ?
ಅವಾಗ ಏನಂದ್ರೆ ಸರ್ಕಾರ ಇದನ್ನ MSP ಘೋಷಣೆ ಮಾಡಿರ್ಲಿಲ್ಲ. ಸರ್ಕಾರ ಏನು ಕಂಪನಿಗಳು ಖರೀದಿ ಮಾಡ್ತಿದ್ವಿ ಅದೇ ವೆಚ್ಚದಲ್ಲಿ ತಗೋಬೇಕಿತ್ತು. ಆ ಟೈಮಲ್ಲಿ ಭದ್ರಾವತಿದು ಒಂದು ಕಂಪನಿ ಮುಚ್ಚೋಯ್ತು. ಮುಚ್ಚೋದ ತಕ್ಷಣ ತಾಳೆ ಬೆಳೆಗಾರರಿಗೆ ಎಲ್ಲಿ ಕೊಡ್ಬೇಕು ಅಂತಾನೆ ಗೊತ್ತಾಗ್ಲಿಲ್ಲ. ಆ ಹಂತದಲ್ಲಿ ಕಿತ್ತೋಗ್ದಿದ್ ನಿಜ. ಆಮೇಲೆ MSPನೂ ಇರ್ಲಿಲ್ಲ. ಅವ್ರೇನ್ ಕಂಪನಿಯವ್ರು ರೇಟ್ ಹಾಕ್ತಾರೋ ಆ ರೇಟಲ್ಲೇ ನಾವು ಕೊಡ್ಬೇಕಿತ್ತು. ಅವ್ರೇನ್ ಹೇಳ್ತಾರೋ ಅದನ್ನೇ ಕೇಳ್ಬೇಕಿತ್ತು. ಆದ್ರೆ ಈಗ ರೈತರೆಲ್ಲ ಸಂಘಟಿತರಾಗಿ ಹೋರಾಟ ಮಾಡಿ, ಚಿಕ್ಕಮಗಳೂರು ಈಗ ಕರ್ನಾಟಕ ರಾಜ್ಯ ತಾಳೆ ಬೆಳೆಗಾರರೆಲ್ಲ ಸಂಘಟಿತರಾಗಿ ಹೋರಾಟ ಮಾಡಿ ಇದಕ್ಕೊಂದು MSP ಅಂತ ತಗೊಂಬಂದಿದ್ವಿ ಸರ್ಕಾರ. ಬೇರೆ ಯಾವ ಬೆಳೆಗೂ ನಿಮಗೆ ಏನು ಸರ್ಕಾರ ನಿಗದಿ ಮಾಡ್ತಿರ್ತದೆ ಆ ವೆಚ್ಚಕ್ಕಿಂತ ಆ ಹಣ ಆ ಒಂದು ರೇಟ್ಗಿಂತ ಕಡಿಮೆ ಏನಾದ್ರು ರೇಟ್ ಆದ್ರೆ ಮಾರ್ಕೆಟಲ್ಲಿ, ಅಂತಾರಾಷ್ಟ್ರೀಯ ಮಾರ್ಕೆಟಲ್ಲಿ ಕಡಿಮೆ ಆದ್ರೆ ನಿಮಗೆ ಖಂಡಿತ ಆ ರೇಟ್ವರೆಗೂ ನಿಮಗೆ ಹಣ ಹಾಕೊಡೋ ಜವಾಬ್ದಾರಿ ಸರ್ಕಾರದ್ದು. ಅದನ್ನು ಭರವಸೆ ಕೊಟ್ಟಿದೆ, ಹಾಕೊಡ್ತಾನೂ ಇದೆ. ನಮಗೆ ಆ ವರ್ಷನೂ ರೇಟ್ ಕಡಿಮೆ ಆದಾಗೆಲ್ಲ ಸರ್ಕಾರ ನಮಗೆ ಹಣ ಕೊಟ್ಟಿದೆ. ಒಂದೊಂದು ವರ್ಷಕ್ಕೆ ನಮಗೆ ಲಕ್ಷಗಟ್ಟಲೆ ಹಣ ತಗೊಂಡಿದ್ದೀವಿ MSPನ. ಖಂಡಿತ ಬರುತ್ತೆ, ಅದ್ರ ಬಗ್ಗೆ ಏನು ಡೌಟ್ ಅಲ್ಲ. ಅದು ಖಂಡಿತ ಇದು ಸರ್ಕಾರ ಕೈ ಈಗ ನಮಗೆ ಕೈ ಹಿಡಿಯುತ್ತೆ ಇದು ಸರ್ಕಾರ. ಮೊದಲು ಆ ಯೋಜನೆ ಇರ್ಲಿಲ್ಲ.
ಕಂಪನಿ ಕೂಡ ಬಂದಾಯಿತು. ತಾಳೆ ಎಲ್ಲಿ ಕಳಿಸ್ಬೇಕು ಅಂತ ಗೊತ್ತಿರಲಿಲ್ಲ. ಹಾಗಾಗಿ ರೈತರೆಲ್ಲ ಕಿತ್ತಾಕಿದ್ರು ಆ ಟೈಮಲ್ಲಿ. ಯಾರು ಕಿತ್ತಾಕಿದ್ರು ಅವ್ರು ಇವಾಗ ಸಫರ್ ಪಡ್ತಾ ಇದ್ದಾರೆ. 18,000 ಪರ್ ಟನ್ನು, ಏನು ಖರ್ಚಿಲ್ಲ. ವರ್ಷಕ್ಕೆ 3 ಎಕರೆಗೆ 30,000 ಖರ್ಚು ಮಾಡಲ್ಲ ನಾನು. ಕಲ್ಟಿವೇಶನ್ ಇಲ್ಲ, ಏನು ಒಂದಿಷ್ಟು ದನಿನ ಗೊಬ್ಬರ, ಒಂದಿಷ್ಟು ಸರ್ಕಾರಿ ಗೊಬ್ಬರ ಹಾಕೊಳ್ಳೋದಷ್ಟೇ, ಬಿಟ್ರೆ ನೀರು ಬಿಡೋದಷ್ಟೇ. ಇಷ್ಟು ಬಿಟ್ರೆ ಮತ್ತೆ ಏನೂ ಕೆಲಸ ಇಲ್ಲ. ಇದನ್ನು ಕ್ಲೀನ್ ಮಾಡಬೇಕು. ಇನ್ನೊಂದು ಎಷ್ಟಾದ್ರೂ ಲಂಟನ್ ಬೆಳೀಲಿ, ಎಷ್ಟಾದ್ರೂ ಕಸ ಬೆಳೀಲಿ, ನಿಮಗೆ ಕಟ್ ಮಾಡೋ ಜಾಗದಲ್ಲಿ ಒಂದಿಷ್ಟು ಕಸ ಕ್ಲೀನ್ ಮಾಡ್ಕೊಂಡ್ರೆ ಆಯ್ತು.
ಇನ್ನೊಂದು ಮುಖ್ಯವಾಗಿ ಇದರಲ್ಲಿ ನೀರಿಲ್ಲದ್ರೆ ಸಾಯಲ್ಲ ಅಡಿಕೆ ಆದ್ರೆ.
ನಿಮಗೆ ಬರಗಾಲ ಬಿತ್ತು, ನಾನು ಒಂದು 3 ವರ್ಷ ಇದಕ್ಕೆ ನೀರೇ ಬಿಟ್ಟಿಲ್ಲ ಒಂದು ಟೈಮಲ್ಲಿ. 3 ಎಕರೆ ಅಡಿಕೆ ಅಂದ್ವಲ್ಲ, ಆ ಅಡಿಕೆನೂ ಫಸಲು ಬರ್ತಾ ಇದೆ. ಒಂದೇ ಸತಿ 3 ವರ್ಷ ಬರಗಾಲ ಬಿದ್ದ್ಬಿಡ್ತು ಆ ಟೈಮಲ್ಲಿ. ಇದ್ರ ಬೋರ್ವೆಲ್ ನೀರನ್ನು ತಗೊಂಡೋಗಿ ಅಡಿಕೆ ಕೊಟ್ಟು ಅಡಿಕೆನ ಬದುಸ್ಕೊಂಡೆ ಆ ಟೈಮಲ್ಲಿ. ಎಲ್ಲ ಇದ್ರಲ್ಲಿ ಟ್ಯಾಂಕರ್ ಅಲ್ಲಿ ಅಡಿಕೆಗೆ ನೀರು ಹೊಡಿತಿದ್ರಲ್ಲ ಆ ಸಂದರ್ಭದಲ್ಲಿ ಇದ್ರ ನೀರು ತಗೊಂಡೋಗಿ ಅಡಿಕೆ ಕೊಟ್ಟು ಅಡಿಕೆನ ಬದುಸ್ಕೊಂಡೆ. ಇದಕ್ ನಾನು ನೀರೇ ಕೊಡ್ಲಿಲ್ಲ, ಆದ್ರೂ ಸಾಯ್ಲಿಲ್ಲ. ಇದು ಇಳುವರಿ ಕೊಡ್ಲಿಲ್ಲ, ನೀರ್ ಬಿಡ್ಲಿಲ್ಲ ಅಂದ್ರೆ ಬಂದ್ಬಿಡುತ್ತೆ ಅನ್ನೋ ಕಾನ್ಸೆಪ್ಟ್ ಅಲ್ಲ ನಾನು ಹೇಳ್ತಾ ಇರೋದು. ಆದ್ರೆ ಇಳುವರಿ ಕೊಡಲ್ಲ, ನಿಮಗೆ ಹಣ ಬರಲ್ಲ, ಆದ್ರೆ ಫಸಲು ಸಾಯೋದಿಲ್ಲ. ಈ ಗಿಡ ಹಾಗೆ ಇರುತ್ತೆ. ನೀವು ಮುಂದೆ ನೀರ್ ಬಿಟ್ಟ ತಕ್ಷಣ ಮತ್ತೆ ಚೇತರಿಸ್ಕೊಂಡು ಮತ್ತೆ ನಿಮಗೆ ಆದಾಯ ಕೊಡ್ತದೆ. ಹಾಗೆ ಅಡಿಕೆ ಆದ್ರೆ ಹಂಗಲ್ಲ, ನೀವು ಅದಕ್ಕೆ ನೀರ್ ಕೊಡ್ಲಿಲ್ಲ ಅಂದ್ರೆ ಆ ತಲೆ ಮುರಿದೋಗಿ ಅದು ಮತ್ತೆ ತೋಟನೇ ಹೋಯ್ತು, ಬರ್ಬಾದಿದ್ದು ಹೋಯ್ತು.
ನಾವು ಮತ್ತೆ ಇದ್ರ ಜೊತೆಗೆ
ಆದ್ರೆ ಇದು ಹಾಗಾಗಲ್ಲ, ನಿಮ್ಮನ್ನ ಕೈ ಬಿಡಲ್ಲ ಇದು. ಎಂತ ಬರಗಾಲ ಇದ್ರೂ ಜೀವಂತವಾಗಿರುತ್ತೆ. ಮತ್ತೆ ಮಳೆಗಾಲ ಬಂದ ತಕ್ಷಣ ನೀರ್ ಬಿಟ್ರೆ ಮತ್ತೆ ಯಥಾಸ್ಥಿತಿಗೆ ಚೇತರಿಸ್ಕೊಳ್ಳುತ್ತೆ.
ನಾವು ತಾಳೆಯಲ್ಲಿ ಬರೀ ತಾಳೆ ಅಲ್ಲ, ಇಂಟರ್ ಕ್ರಾಪ್ ಆಗಿ ನಾವು ತುಂಬಾ
ನಾನು ಈಗ ಸ್ಟಾರ್ಟ್ ಮಾಡಿದ್ದೀನಿ. ನಾನು ಕೋಕೋ ಹಾಕ್ತಾ ಇದ್ದೀನಿ, ಕಾಳುಮೆಣಸು ಹಾಕ್ತಾ ಇದ್ದೀನಿ. ಈಗ ತಾಳೆ ಸುತ್ತ ಉದ್ದ ಎತ್ತರ ಆಗಿದೆಯಲ್ಲ, ಆ ಪೋಲಿಗೆ ಕಾಳುಮೆಣಸು ಹಾಕ್ಬೇಕು ಅಂತ ಇದ್ದೀನಿ. ಆಮೇಲೆ ಕೋಕೋನು ಹಾಕ್ತಾ ಇದ್ದೀನಿ. ಕ್ಲೀನ್ ಅದನ್ನೇ ಕ್ಲೀನ್ ಮಾಡ್ತಾ, ಅದಕ್ಕೆ ಕ್ಲೀನ್ ಮಾಡಿರೋದು ಈಗ. ಈಗ ಸ್ವಚ್ಛ ಕಾಣ್ತಾ ಇದೆ. ಯಾಕಪ್ಪ ಅಂದ್ರೆ ಇದನ್ನ ಮುಂದೆ ಡೆವಲಪ್ಮೆಂಟ್ ಮಾಡ್ಬೇಕು, ಬೇರೆ ಬೇರೆ ಬೆಳೆಗಳನ್ನು ಹಾಕ್ಬೇಕು ಇದ್ರಲ್ಲಿ ಅಂತೇಳಿ ಯೋಜನೆ ಮಾಡ್ಕೊಂಡಿದ್ದೀನಿ. ಇನ್ನೊಂದು ವರ್ಷ ಹೋಗ್ಬಿಟ್ರೆ ನಿಮ್ಮ ಇದರಲ್ಲಿ ಕೋಕೋ ಮತ್ತು ಕಾಳುಮೆಣಸನ್ನು ಕಾಣ್ಬೋದು ನೀವು. ಖಂಡಿತ ಅದು ಬೇರೆ ನಿಮಗೆ ಬರುತ್ತೆ. ಕಾಳುಮೆಣಸು ಸುತ್ತ ಬೆಳ್ಕೊಂಡು ಸಿಕ್ಕಾಪಟ್ಟೆ ಅದು ಇಳುವರಿನೇ ಬರುತ್ತೆ. ಇದಕ್ಕೆ ಸೂಕ್ತ ಹೇಳು ಮಾಡಿಸಿದ್ದ, ಯಾಕಂದ್ರೆ ಅದು ಈ ಗ್ಯಾಪಲ್ಲೆಲ್ಲ ಗೊಬ್ಬರ ಇರುತ್ತೆ ಇದರಲ್ಲಿ. ಈ ಗೊಬ್ಬರ ಇರೋದ್ರಿಂದ ಇದನ್ನೆಲ್ಲ ತಗೊಂಡು ಕಾಳುಮೆಣಸು ತುಂಬಾ ಚೆನ್ನಾಗಿ ಬರುತ್ತೆ ಇದರಲ್ಲಿ. ಇದೆಲ್ಲ ರೂಟ್ ಬೆಳ್ಕೊಂಡು ಹರಿಲಿಕ್ಕೂ ಈಸಿ. ಏಣಿ ಹಾಕೊಂಡು ಇಡುವ, ಕೋಲೆ ಹಾಕ್ಬೇಕು ಅಂತಲ್ಲ, ಏಣಿ ಹಾಕೊಂಡು ದಪ್ಪ ಬುಡ ಅಲ್ವಾ, ಏಣಿ ಹಾಕೊಂಡು ಕ್ಲೀನಾಗಿ ಅದನ್ನ ಹಾರ್ವೆಸ್ಟ್ ಮಾಡ್ಬೋದು ಕಾಳುಮೆಣಸನ್ನ. ಈ ನಡುವೆ ಕೋಕೋ ಎರಡೆರಡು ಗಿಡ ಹಾಕೊಂಡ್ರೆ ಕೋಕೋನು ಬರುತ್ತೆ. ನಿಮಗೆ ಅಡಿಕೆಕ್ಕಿಂತ ಹೆಚ್ಚು ಆದಾಯ ಅವಾಗ ಈಸಿಯಾಗಿ.
ಆವಾಗ ಮತ್ತೆ ರೋಗಗಳು ತುಂಬಾ ಕಮ್ಮಿ.
ಖಂಡಿತ ಬರುತ್ತೆ. ಅಡಿಕೆಕ್ಕಿಂತ ಇದಕ್ಕೆ ಔಷಧಿ ಹೊಡೆದೇ ಇಲ್ಲ ನಾನು.
ಹೇಳಿದ್ನಲ್ಲ, ಅಡಿಕೆಗೆ ನಾನು ಖರ್ಚು ಮಾಡ್ತೀನಿ ಅಂದರೆ 3 ಎಕರೆಗೆ ಅದರ ನಾ ಹೇಳಿದ್ನಲ್ಲ ವರ್ಷಕ್ಕೆ 30,000ನೇ ಖರ್ಚು ಮಾಡೋದು ಇದಕ್ಕೆ.
ಹಾಂ. ಹ್ಮ್. ಹಾಂ.
ಅದ್ರ ಆದಾಯ ಜಾಸ್ತಿ.
ಹ್ಮ್.
ಯಾವುದೇ ನಾವು ಖರ್ಚು ಎಷ್ಟು ಮಾಡ್ತೀವಿ, ಅದರ ಆದಾಯ ಎಷ್ಟು ಬರುತ್ತೆ ಅದನ್ನು ತೆಗೆದ್ರೆ ಅಡಿಕೆಗಿಂತ ಉತ್ತಮ ಇದು.
ಹ್ಮ್. ಹಾಂ ಹಾಂ ಹಾಂ.
ಯಾಕಂದ್ರೆ ಖರ್ಚೇ ಇಲ್ವಲ್ಲ, ಖರ್ಚಿಲ್ಲದ ಬೆಳೆ ಕಣ್ಣು ಮುಚ್ಕೊಂಡು ಬರ್ತಾ ಇರುತ್ತೆ.
ಹ್ಮ್.
ನಾನು ಹಾರ್ವೆಸ್ಟಿಂಗ್ ಅಷ್ಟೇ ಬರೋದಿಲ್ಲ ಈ ತೋಟಕ್ಕೆ.
ಹ್ಮ್.
ಹಾರ್ವೆಸ್ಟಿಂಗ್ ಬರ್ತೀನಿ, ಕಟ್ ಮಾಡ್ತೀನಿ, ಗರಿಗಳಲ್ಲಿ ಒಂದಿಷ್ಟು ಪುಡಿ ಮಾಡಿ ಎರೆಹುಳು ತೊಟ್ಟಿಗೆ ಹಾಕ್ತೀನಿ, ಅದು ಗೊಬ್ಬರ ಆಗತ್ತೆ.
ಹ್ಮ್.
ಅದೇ ಗೊಬ್ಬರ ಇದಕ್ಕೆ ಹಾಕೋದು.
ಹ್ಮ್.
ನಾನು ಬೇರೆ ಕೊಂಡ್ಕೊಂಬರಕ್ಕೆ ಹೋಗಲ್ಲ.
ಹ್ಮ್.
ಇಲ್ಲೇ ಒಂದು ತೊಟ್ಟಿ ಮಾಡ್ಕೊಂಡಿದ್ದೀನಿ, ಗರಿಗಳನ್ನು ಪುಡಿ ಮಾಡೋದಕ್ಕೆ ಹಾಕ್ತೀನಿ, ಅದು ಗೊಬ್ಬರ ಆಗತ್ತೆ ಎರೆಹುಳದು.
ಹ್ಮ್. ಹ್ಮ್.
ಅದೇ ಗೊಬ್ಬರ ಇದಕ್ಕೆ ಹಾಕ್ತೀನಿ.
ಹ್ಮ್.
ನಾವು ಖರ್ಚಿಲ್ಲ ಇದಕ್ಕೆ.
ಹ್ಮ್ ಹ್ಮ್ ಹ್ಮ್.
ಖರ್ಚಿಲ್ಲದ ಬೆಳೆ.
ಹಾಂ. ಸಣ್ಣ ಇದು ಈ ತೊಟ್ಟಿ ಬಗ್ಗೆ ಸ್ವಲ್ಪ ಮಾಹಿತಿ.
ಹಾಂ, ಇದು ಎರೆಹುಳು ತೊಟ್ಟಿ ಕಟ್ಕೊಂಡಿದ್ದೀನಿ ಒಂದು ಇಲ್ಲಿ ತೋಟದಲ್ಲಿ.
ಹ್ಮ್.
ಅದೇ ಈಗೇನು ಗರಿಗಳು ಪ್ರತಿ ಕಟಾವಿಗೆ ಬಂದಾಗ ತಾಳೆ ಗರಿ ಬರುತ್ತೆ.
ಹ್ಮ್.
ಒಂದು ಗೊನೆ ಕೊಯ್ದ್ರೆ ಒಂದು ಗರಿ ಬಂದೇ ಬರುತ್ತೆ.
ಹ್ಮ್.
ಅದಕ್ಕೊಂದು ಮಿಷಿನ್ ತಗೊಂಡಿದ್ದೀನಿ.
ಹ್ಮ್.
ಆ ಮಿಷಿನ್ನಿಂದ ಇಲ್ಲಿ ಪುಡಿ ಮಾಡಿ ತೊಟ್ಟಿಗಳನ್ನು ತುಂಬ್ಕೊಳ್ಳೋದು.
ಹ್ಮ್.
ತುಂಬಿದ ನಂತರ ಅದನ್ನು ಮೇಲ್ಗಡೆ ಒಂದಿಷ್ಟು ಸಗಣಿ ಹಾಕಿ ಸಾರಿಸಿ ಎರೆಹುಳು ಬಿಟ್ಬಿಟ್ರೆ ಅದೇ ಒಂದು 3-6 ತಿಂಗಳಲ್ಲಿ ಪುಡಿ ಮಾಡಿದ್ರಿಂದ ಬೇಗ ಗೊಬ್ಬರ ಆಗುತ್ತೆ.
ಹ್ಮ್. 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 ಹ್ಮ್.
ಗೊಬ್ಬರ ಆಗಿ ಅದೇ ಗೊಬ್ಬರನೇ ತಾಳೆಗೆ ಹಾಕೊಳ್ಳೋದು.
ಹ್ಮ್ ಹ್ಮ್.
ನಾವೇನು ಬೇರೆ ಕೊಂಡ್ಕೊಂಬಂದು ಅಲ್ಲಿಂದ ತಂದು ಹಾಕದೆ ಇಲ್ಲಿಂದ ತಂದು ಹಾಕದೆ ಇಲ್ಲ, ಇಲ್ಲೇ ವೇಸ್ಟ್ ಸುಮಾರು ಸಿಗುತ್ತೆ.
ಹ್ಮ್. ಯಾವುದೇ ಬೇರೆ ಗೊಬ್ಬರ ನೀವು ಇದಕ್ಕೆ ಹಾಕಿಲ್ಲ ತಾಳೆ ಇದುವರೆಗೂ?
ಇದು ಹಾಕಿಲ್ಲ ನಾವು, ಸರ್ಕಾರಿ ಗೊಬ್ಬರ ಹಾಕ್ತಿದ್ದೀವಿ. ಸರ್ಕಾರಿ ಗೊಬ್ಬರ ಹಾಕ್ತಿದ್ದೀವಿ 2 ತಿಂಗಳಿಗೆ ಒಂದ್ಸರಿ.
ಯಾವ್ದು ಹಾಕಿ? ಹ್ಮ್.
ಸರ್ಕಾರಿ ಗೊಬ್ಬರ ಏನು ಇಲಾಖೆಯವ್ರು ಹೇಳ್ತಾರಲ್ಲ, ರೆಕಮೆಂಡ್ ಮಾಡೋ ಗೊಬ್ಬರಗಳನ್ನು ಸ್ವಲ್ಪ ಸ್ವಲ್ಪ ಹಾಕ್ತೀವಿ.
ಹ್ಮ್. ಹ್ಮ್.
ಈಗ ಕೊಟ್ಟಿಗೆ ಗೊಬ್ಬರ ಎಲ್ಲ ಇದನ್ನು ಎರೆಹುಳು ಗೊಬ್ಬರ ಮಾಡೇ ಹಾಕೋದು.
ಯೂರಿಯಾ ಪೊಟ್ಯಾಶ್ ಎಲ್ಲ ಹಾಕಿದ್ದೀರಾ? 2 ತಿಂಗಳಿಗೆ ಒಂದ್ಸರಿ ಹಾಕ್ತೀರಾ?
ಹಾಕ್ಲೇಬೇಕು, ಹಾಕ್ಲೇಬೇಕು. ಅಷ್ಟೊಂದು ಕೊಡುತ್ತದು ನಿಮಗೆ ಒಂದು ತಿಂಗಳಿಗೆ ಅದು 5-5 ಟನ್ ಕೊಡುತ್ತಂದ್ರೆ ಹೊರಗಡೆ ನಾವು ಅದಕ್ಕೊಂದಿಷ್ಟು ಕೊಡಲೇಬೇಕು, ಇಲ್ಲ ಅಂದರೆ ಸಾಧ್ಯ ಇಲ್ಲ ಎಷ್ಟೊಂದು.
ಹ್ಮ್. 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 ನ್ಯೂಟ್ರಿಯೆಂಟ್ಸ್ ಕೊಡಲೇಬೇಕಾಗುತ್ತೆ. ಹೌದು. ಹೌದು.
ಯಾಕಂದರೆ ನೀವು ಮೆಕ್ಕೆಜೋಳ, ಸೂರ್ಯಕಾಂತಿ ಥರ ಆಹಾರನ ಚೆನ್ನಾಗಿ ಹೀರ್ಕೊಂಡು ಬೆಳೆ ಕೊಡುವಂಥ ಬೆಳೆ ಇದು.
ಹ್ಮ್. ಹ್ಮ್.
ಹಾಗಾಗಿ ಅದಕ್ಕೆ ಆಹಾರ ತುಂಬ ಬೇಕು.
ಹ್ಮ್.
ಅದಕ್ಕೆ ಎಷ್ಟೇ ಇದ್ರೂ ಇನ್ನೂ ಬೇಕಾಗತ್ತೆ.
ಹ್ಮ್. ಹ್ಮ್.
ನಾವು ಜಾಸ್ತಿ ಕೊಟ್ಟಷ್ಟು ಜಾಸ್ತಿ ಇಳುವರಿ ಕೊಡುತ್ತೆ.
ಹ್ಮ್ ಹ್ಮ್ ಹ್ಮ್.
ಆ ರೀತಿ ಅದಕ್ಕೆ ಮಣ್ಣು ಪರೀಕ್ಷೆ ಮಾಡಿಸಿ ಅದಕ್ಕೆ ಬೇಕಾದ ಪೋಷಕಾಂಶಗಳು ಅದನ್ನು ಕಾಲ ಕಾಲಕ್ಕೆ ಮೆಗ್ನೀಷಿಯಂ, ಸಲ್ಫರ್ ಬೇಕಾಗತ್ತೆ, ಬೋರಾನ್ ಬೇಕಾಗತ್ತೆ.
ಹ್ಮ್.
ಎಣ್ಣೆ ಬೆಳೆ ಆಗಿದ್ದರಿಂದ ಬೋರಾನ್ ಹೇರಳವಾಗಿ ಬೇಕಾಗತ್ತೆ, ಅದಕ್ಕೆ ಜಿಂಕ್ ಬೇಕಾಗತ್ತೆ, ಅದನ್ನೆಲ್ಲ ಕೊಡ್ಬೇಕಾಗತ್ತೆ.
ಹ್ಮ್. ಹ್ಮ್. ಹ್ಮ್.
ವರ್ಷಕ್ಕೊಂದ್ಸರಿ ಅವನ ಮೈಕ್ರೋನ್ಯೂಟ್ರಿಯೆಂಟ್ಸನ್ನು, ಮತ್ತು 2 ತಿಂಗಳಿಗೆ ಒಂದು ಸತಿ ಮಾಮೂಲಿ NPKಯಲ್ಲಿ ನಾವು ಸಾರಜನಕ ಮತ್ತು ಪೊಟ್ಯಾಸನ್ನು, ಪೊಟ್ಯಾಸ್ ತುಂಬ ಕೊಡೋದ್ರಿಂದ ಅದಕ್ಕೆ ಬೇಕೇ ಬೇಕಾಗತ್ತೆ, ಅದನ್ನು ಕೊಡ್ತೀವಿ.
ಹ್ಮ್. ಹ್ಮ್. ಬೇಕಾಗತ್ತೆ. ಹ್ಮ್ ಹ್ಮ್. ಹ್ಮ್.
ಫಾಸ್ಫರಸ್ ಸ್ವಲ್ಪ ಕಡಿಮೆ ಕೊಡ್ತೀವಿ.
ಹ್ಮ್.
ಅದು ಇದೆ 1200, 600, 1200 ಅಂತೇಳಿ ಒಂದು.
ಈ 3 ಎಕರೆಯಿಂದ ವರ್ಷಕ್ಕೆ ಎಷ್ಟು ಖರ್ಚು ಆಗ್ಬೋದು ನೀವು?
ಅದೇ ಹೇಳಿದ್ನಲ್ಲ, 30,000 ರೂಪಾಯಿ ಮ್ಯಾಕ್ಸಿಮಮ್ 30,000 ರೂಪಾಯಿ ಒಂದು ವರ್ಷಕ್ಕೆ ಖರ್ಚು ಮಾಡೋದು ಇದಕ್ಕೆ ನಾನು.
ಮ್ಯಾಕ್ಸಿಮಮ್ 30,000. ಹಾಂ ಹಾಂ.
ಕಸ ಹೊಡೆಯೋಕ್ಕೆ ಅದಕ್ಕೆ ಇದಕ್ಕೆಲ್ಲ ಸೇರೇನೆ ಹೇಳ್ತಾ ಇರೋದು ನಾನು.
ಹ್ಮ್. ಈಗ ಹಾರ್ವೆಸ್ಟ್ ಮಾಡೋದು ಇದು ಕಷ್ಟ ಅಂತ ಹೇಳ್ತಾರಲ್ಲ, ಅದಕ್ಕೆ ನೀವೇನು ಪರ್ಯಾಯವಾಗಿ ಏನು
ಪರ್ಯಾಯ ಅಂದರೆ ಕಂಪ್ನಿಯವರು ಹಾರ್ವೆಸ್ಟ್ ಮಾಡೋ ಹುಡುಗರನ್ನ ಟೀಮ್ ರೆಡಿ ಮಾಡಿದ್ದಾರೆ.
ಹ್ಮ್.
ಆ ಟೀಮ್ನವ್ರು ಬಂದು ಮೊದಲು ನಾನೇ ಹಾರ್ವೆಸ್ಟ್ ಮಾಡ್ತಿದ್ದೆ, ನಾನು ಕಟಾವು ಮಾಡ್ತೀನಿ.
ಹ್ಮ್.
ಒಂದು ದಿನಕ್ಕೆ 1 ಟನ್ ಕಟಾವು ನಾನೇ ಮಾಡ್ತೀನಿ.
ಹ್ಮ್.
ಆದರೆ ಈಗ ಟೀಮ್ ರೆಡಿ ಮಾಡಿದ್ದಾರೆ.
ಹ್ಮ್.
ಹಾಗಾಗಿ ಈಗ ಅವರೇ ಕಟಾವು ಮಾಡ್ತಾರೆ, ನಮ್ದೇನು ರಿಸ್ಕ್ ಇರಲ್ಲ.
ಹ್ಮ್. ಹಾಂ.
ಹಾಂ, ಅವರಿಗೆ ಟನ್ನಿಗೆ ಇಷ್ಟು ಅಂತೇಳಿ ನಿಗದಿ ಮಾಡಿರ್ತಾರೆ, ಅದನ್ನು ನಾವು ಕೊಡ್ತೀವಿ.
ಅವರಿಗೇನು ಸೊ ಹಂಗಾದ್ರೆ ಇದನ್ನ ಕೊಯ್ಲು.
ಕೊಯ್ಲು ಮಾಡೋದು ಅಷ್ಟೇನು ಸಮಸ್ಯೆ ಏನಿಲ್ಲ.
ಹಾಂ.
ಈಗ ನಾವು ಹುಡುಗರು ಬರೋದ್ರಿಂದ ಈಸಿಯಾಗಿ ಕಟ್ ಮಾಡ್ಕೊಂಡು ಟ್ಯಾಕ್ಟ್ರಲ್ಲಿ ಹಾಕ್ಕೊಂಡು ಹೊರಗೆ ಹೋಗ್ಬಿಡ್ತಾರೆ.
ಹಾಂ. ಹ್ಮ್.
ನಮ್ದೇನು ಖರ್ಚು ಬರೋದು ಸ್ವಲ್ಪ ಅಷ್ಟೇ ಬಿಟ್ಟರೆ ನಾವು ಖರ್ಚನ್ನು ನಾವೇ ಉಳಿಸ್ಕೋತೀವಿ ಅಂದರೆ ಅವ್ರು ನೀವೇ ಮಾಡ್ಕೋಬೋದು.
ಹ್ಮ್. ಹ್ಮ್.
ಎತ್ತರ ಇಷ್ಟು ಒಂದು 12ಕ್ಕಿಂತ ಮೇಲೆ ಬಂದರೆ ಸರ್ಕಾರದವ್ರು ಒಂದು ಟನ್ನಿಗೆ 2,000 ರೂಪಾಯಿ ಎಕ್ಸ್ಟ್ರಾ ಬೇರೆ ಕೊಡ್ತಾರೆ.
ಹ್ಮ್.
ಅದನ್ನು ಅಲ್ಲಿಗೆ ಕಟಾವ್ನರಿಗೆ ಕೊಟ್ಟರೆ ಆಯ್ತು ಅಷ್ಟೇ, ಎಕ್ಸ್ಟ್ರಾ ಕೊಡೋದೇನು ಇರೋಲ್ಲ.
ಹ್ಮ್ ಹ್ಮ್. <laughs> ಸರಿ ಸರಿ. ಅಣ್ಣ, ಈ ತೋಟ ಶುರು ಮಾಡಲಿಕ್ಕೆ ಎಷ್ಟು ವೆಚ್ಚ ಆಗುತ್ತೆ? ಸರ್ಕಾರದಿಂದ ಯಾವ ರೀತಿ ಸಹಾಯಧನ ನಾವು ಪಡೀಬೋದು? ಅದರ ಬಗ್ಗೆ ಸ್ವಲ್ಪ ಮಾಹಿತಿ ತಿಳಿಸೋದಾದ್ರೆ.
ಇದಕ್ಕೆ ನಾವು NREGಯಲ್ಲಿ ಗುಂಡಿ ಹೊಡೆಯೋಕ್ಕೆ ಹಣ ಕೊಡ್ತಾರೆ, ಅದು ಯೋಜನೆ ಇದೆ.
ಹ್ಮ್. ಹ್ಮ್.
ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಗುಂಡಿ ಹೊಡೆಯಲಿಕ್ಕೆ ಅದು ಸರ್ಕಾರ ಕೊಡ್ತದೆ.
ಹ್ಮ್.
ಜೊತೆಗೆ ಸಸಿಗಳನ್ನು ಉಚಿತವಾಗಿ ಇಲಾಖೆಯವರೇ ಕೊಡ್ತಾರೆ.
ಹ್ಮ್.
ಕಂಪ್ನಿಯವರಿಗೆ ನರ್ಸರಿಗಳಿರುತ್ತೆ, ಕಂಪ್ನಿಯವ್ರಿಗೆ ತಿಳಿಸಿದರೆ ಕಂಪ್ನಿಯ ಹುಡುಗರು ಬಂದು ಗಿಡ ಎಷ್ಟು ಬೇಕೋ ಅದನ್ನು ಇಳಿಸಿ ಹೋಗ್ತಾರೆ.
ಹ್ಮ್. ಹ್ಮ್. ಹ್ಮ್.
ಅದಕ್ಕೇನು ವೆಚ್ಚ ಇಲ್ಲ, ಹಣ ಇಲ್ಲ, ಅದಕ್ಕೇನು ದುಡ್ಡು ಕೊಡಬೇಕಾಗಿಲ್ಲ.
ಹ್ಮ್. ಹ್ಮ್. ಹ್ಮ್.
ಆಮೇಲೆ ಗಿಡ ನೆಡಲಿಕ್ಕೆ ನಾವು NREGಲ್ಲೂ ಗುಂಡಿ ಹೊಡೆದಿದ್ದನ್ನು ಗಿಡ ನೆಟ್ಕೊಂಡ್ರೆ ಆಯಿತು.
ಹ್ಮ್ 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 ಹ್ಮ್.
ಅದಕ್ಕೆ ಬೇವಿನ ಹಿಂಡಿ ಅದು ಇದು ಪ್ರಥಮವಾಗಿ ಅವರೇ ಕಂಪ್ನಿಯವರೇ ಕೊಡ್ತಾರೆ.
ಹ್ಮ್.
ಬೇವಿನ ಹಿಂಡಿ ಅದೆಲ್ಲ ಫಸ್ಟ್ ಪ್ರಥಮ 3 ವರ್ಷ ಗೊಬ್ಬರನೂ ಕೊಡ್ತಾರೆ ಅವರು.
ಹ್ಮ್.
ಫ್ರೀಯಾಗಿ ಆಗ್ಬಿಡುತ್ತೆ ತೋಟ.
ಹ್ಮ್.
ನೀವೇನು ಹಣ ಕೊಡಬೇಕು, ಮೇಂಟೆನೆನ್ಸ್ ಏನು ಕೊಡಲ್ಲ ಅವರು, ಮೇಂಟೆನೆನ್ಸ್ ಏನು ಕೊಡಲ್ಲ, ಗೊಬ್ಬರ ಕೊಡ್ತಾರೆ, ಡ್ರಿಪ್ ಮಾಡಿಸ್ಕೊಡ್ತಾರೆ.
ಮೇಂಟೆನೆನ್ಸಿಗೆ ಏನಾರು ದುಡ್ಡು ಕೊಡ್ತಿದ್ದಾರಾ ನಿಮಗೆ? ಹಾಂ. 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 ಡ್ರಿಪ್ ಅವರೇ ಮಾಡಿಸ್ಕೊಡ್ತಾರೆ.
ನಿಮ್ಗೆ ಗೊತ್ತಲ್ಲ, ಡ್ರಿಪ್ ಮಾಡಿಸ್ಕೊಡ್ತಾರೆ, ಡ್ರಿಪ್ಪನ್ನು ಮಾಡಿಸ್ಕೊಡ್ತಾರೆ.
ಹಾಂ. ಹಾಂ. ಅದಕ್ಕೇನು ಸಹಾಯಧನ ಕೊಡ್ತಾರಾ?
ಸಹಾಯಧನ, ಡ್ರಿಪ್ಪಿಗೆ ಸಹಾಯಧನ ಪೂರ್ತಿ ಅಲ್ಲ, ಸಹಾಯಧನ ಕೊಡ್ತಾರೆ.
ಹಾಂ.
ಏನು ಈಗ ಇಲಾಖೆಯಲ್ಲಿ ಏನು ಅಡಿಕೆಗೆ ಇದೆಯಲ್ಲ ಆ ಥರ ಸಹಾಯಧನ ಇದಕ್ಕೂ ಇದೆ, ಡ್ರಿಪ್ ಮಾಡಿಸ್ಕೋಬೋದು.
ಸಹಾಯಧನ ಕೊಡ್ತಾರೆ. ಬೆನಿಫಿಟ್. ಹ್ಮ್. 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 ಹ್ಮ್.
ಆಮೇಲೆ ಜೊತೆಗೆ ಬೋರ್ವೆಲ್ಲಿಗೆ ಅಂಥೇಳಿ ನಿಮಗೊಂದು 50,000 ರೂಪಾಯಿ ಸಹಾಯಧನ ಕೊಡ್ತಾರೆ.
ಹ್ಮ್.
ಆಮೇಲೆ ಈಗ ಒಂದು ಮಿಷಿನ್ ತಗೊಂಡಿವಿ, ಆ ಪುಡಿ ಮಾಡ್ಲಿಕ್ಕೆ ಹೇಳಿದ್ನಲ್ಲ, ಎರೆಹುಳು ತೊಟ್ಟಿ ಕಟ್ಸ್ಕೊಟ್ಟಿದ್ದು ಇಲಾಖೆಯವರೇ.
ಹ್ಮ್. ಹ್ಮ್. ಹ್ಮ್.
ಆಮೇಲೆ ಅದಕ್ಕೆ ಮಿಷಿನನ್ನು ಇಲಾಖೆಯವರೇ ಕೊಟ್ಟಿದ್ದಾರೆ.
ಹ್ಮ್.
ಅದಕ್ಕೂ ಒಂದು 70,000 ರೂಪಾಯಿ ಆಗುತ್ತೆ, ಅದು 50% ಇಲಾಖೆಯವರೇ ಕೊಟ್ಟಿದ್ದಾರೆ, ಸಹಾಯಧನದ ರೂಪದಲ್ಲಿ ಅವರು ಕೊಟ್ಟಿದ್ದಾರೆ.
ಹ್ಮ್. ಸಹಾಯಧನದಲ್ಲಿ. ಹ್ಮ್.
ಈ ರೀತಿ ಸುಮಾರಷ್ಟು ಯೋಜನೆಗಳಿದೆ, ನಿಮಗೆ ಅನುಕೂಲ ಮಾಡಿಕೊಡ್ತಾರೆ.
ಅಂದ್ರೆ ನಮಗೆ ತೋಟ ಮಾಡಬೇಕು ಅಂತೇಳಿ ಅತಿ ಹೆಚ್ಚು ಖರ್ಚು ಮಾಡೋ ಅವಶ್ಯಕತೆ ಇಲ್ಲ.
ಇಲ್ಲ ಸರ್, ಈಗ ಕೇಂದ್ರ ಸರ್ಕಾರ ಇದಕ್ಕೋಸ್ಕರ ಸುಮಾರಷ್ಟು ಇಂಟ್ರೆಸ್ಟ್ ತೋರಿಸಿ ಈಗ ತಾಳೆ ಎಣ್ಣೆ ಅಭಿವೃದ್ಧಿ ಮಾಡಬೇಕು ಅಂತೇಳಿ ತುಂಬ ಇಂಟ್ರೆಸ್ಟಿಂದ ಮಾಡ್ತಾ ಇದ್ದಾರೆ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಯಾಕಂದರೆ ಇದರಿಂದ ಸರ್ಕಾರಕ್ಕೂ ಕೂಡ ಲಾಭ ಇದೆ.
ಹಾಂ.
ಹಾಗಾಗಿ ಅವರು ಇದನ್ನು ತುಂಬ ಗಂಭೀರವಾಗಿ ತಗೊಂಡು ಇದಕ್ಕೆ ಒಂದು ವರ್ಷಕ್ಕೆ 11,000 ಕೋಟಿ ಇಡೀ ಭಾರತದಲ್ಲಿ ಇದಕ್ಕೋಸ್ಕರನೇ ತೆಗೆದಿಟ್ಟು ನಮಗೆ ಸಹಾಯಧನ ಅದು ಇದು ಕೊಡ್ತಾ ಇದೆ.
ಹ್ಮ್. ಹ್ಮ್. ಹ್ಮ್.
ಅದನ್ನು ಸದುಪಯೋಗ ಮಾಡ್ಕೊಂಡು ಬೆಳೆಯೋದು ನಮ್ಮ ಜವಾಬ್ದಾರಿ.
ಅಂದ್ರೆ ಹೊರಗಡೆಯಿಂದ ಇಂಪೋರ್ಟ್ ಮಾಡೋದು.
ನಾವು ಅಡಿಕೆ ಬೆಳೆದು ಕ್ಯಾನ್ಸರ್ ಕಾರಕ ಅದು ಇದು ಅನ್ಕೊಂಡು ನಾಳೆ ಏನಾದ್ರು ಸಮಸ್ಯೆ ಆದರೆ ನಮಗೆ ಕೇಳೋದು ದಿಕ್ಕಿರಲ್ಲ ಅವಾಗ.
ಹ್ಮ್. ಹ್ಮ್. ಹ್ಮ್.
ಇದು ಕೂಡ ಜೊತೆಗಿದ್ದರೆ ನಿಮಗೆ ಬೆಂಬಲವಾಗಿರುತ್ತೆ.
ಹ್ಮ್. ಹ್ಮ್.
ಖಂಡಿತ ನಾನು ಒಂದು 3 ಎಕರೆಗೆ ಒಂದು ವರ್ಷಕ್ಕೆ ಅಪ್ ಟು 8.5 ಲಕ್ಷದವರೆಗೂ ನಾನು ಇದರ ಆದಾಯ ತಗೊಂಡಿದ್ದೀನಿ.
ಹ್ಮ್. ಹ್ಮ್.
8.5 ಲಕ್ಷ.
ಹೌದಾ?
ಹೌದು ಹೌದು ಹೌದು.
ಹಾಂ ಹಾಂ ಹಾಂ.
ರೇಟ್ ಚೆನ್ನಾಗಿತ್ತಲ್ಲ ಆ ಟೈಮಲ್ಲಿ ಹೇಳಿದ್ದು ನಾನು.
ಹ್ಮ್. ಹ್ಮ್.
22, 22 ಸಾವಿರ, ಈಗ 18,000 ಇದೆ.
ಹ್ಮ್.
ಸ್ವಲ್ಪ ಕಡಿಮೆ ಆಗ್ಬೋದು, 6.5 ಲಕ್ಷ ತನಕ ಆಗ್ಬೋದು, 6.5 7 ಲಕ್ಷ ತನಕ ಆಗ್ಬೋದು. ಈಗ 8.5 ಲಕ್ಷ ತನಕ ತಗೊಂಡಿದ್ದೀವಿ.
ಹ್ಮ್. ಹ್ಮ್.
ಹ್ಞೂ.
ಹ್ಮ್ ಹ್ಮ್. ಒಟ್ಟು ನಮಗೆ ಮಂತ್ಲಿ ಸ್ಯಾಲ್ರಿ ಇದ್ದಂಗೆ.
ಮಂತ್ಲಿ ಸ್ಯಾಲ್ರಿ ಬಂದೇ ಬರುತ್ತೆ ನಮಗೆ, ಯಾವ ಖರ್ಚಿಗೆ ಪ್ರಾಬ್ಲಮ್ ಇಲ್ಲ, ಯಾರ ಕೈ ಕಾಯಂಗಿಲ್ಲ.
ಹಾಂ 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 ಹಾಂ
ಅಡಿಕೆ ಪಡಿಕೆ ಬಂದರೆ ನೀವು ವರ್ಷಕ್ಕೊಂದ್ಸತಿ ಅನ್ನಕರ ಇಟ್ಕೊಳ್ಳಿ, ಇದು ಮಾತ್ರ ನಮ್ಮ ಕುಟುಂಬ ಸಾಕತ್ತೆ.
ಹಾಂ ಹಾಂ, ಸರಿ ಸರಿ.
ಅಷ್ಟು ಮಾತ್ರ ಹೇಳಬಲ್ಲೆ.
ಓಕೆ.
ಇದು ನೋಡಿ, ಇದರಲ್ಲಿ ಈ ಇದೇ ಕಾಯಿ ತಾಳೆಕಾಯಿ. ಇದರಲ್ಲಿ ಸುಮಾರು ಗೊನೆ ದೊಡ್ಡದಿರುತ್ತೆ, ಅಲ್ಲಿದೆ ನೋಡಿ, ಅದು ಗೊನೆ ದೊಡ್ಡದಿರುತ್ತೆ. ಆದರೆ ಒಂದರಲ್ಲಿ ತಾಳೆಕಾಯಿಲಿ ಸುಮಾರು 27ರಿಂದ 30% ಎಣ್ಣೆ ಬರುತ್ತೆ. ಎಣ್ಣೆ ಅಲ್ಲದೆ ಇದು ಬೇರೆ ಬೇರೆ ಪದಾರ್ಥಗಳನ್ನು ಇದ್ರಲ್ಲಿ ತಯಾರು ಮಾಡ್ತಾರೆ. ಪೇಸ್ಟು, ಸೋಪು, ಹೆಣ್ಮಕ್ಳ ಸೌಂದರ್ಯವರ್ಧಕ ವಸ್ತುಗಳು ಇದನ್ನೆಲ್ಲ ತಯಾರು ಮಾಡ್ತಾರೆ. ಇದನ್ನು ಬಹು ಉಪಯೋಗಿ. ಇದನ್ನು ಪತಂಜಲಿಯವರು ತುಂಬ ತಗೋತಾರೆ ಇದನ್ನ. ಈಗ ಹೆಚ್ಚು ಕಡಿಮೆ ತೆಲಂಗಾಣದಲ್ಲಿ ಹೆಚ್ಚು ಕಡಿಮೆ ಹೋಗ್ತಿರೋ ಅರ್ಧ ಎಣ್ಣೆ ಪೂರ್ತಿ ಪತಂಜಲಿಯವರೇ ತಗೋತಾ ಇದ್ದಾರೆ. ಹಾಗಾಗಿ ತಾಳೆ ತುಂಬ ಒಳ್ಳೆ ಬೇಡಿಕೆ, ಮುಂದೆ ಬೇಡಿಕೆ ಇರುವಂಥ ಬೆಳೆ ಇದು.
ನೋಡಿದಲ್ಲ ರೈತ ಬಂದವರೇ, ತಾಳೆ ಬೆಳೆ ಹೆಂಗೆ ಏನಿದೆ ಅಂದರೆ ಅತಿ ಕಡಿಮೆ ನಿರ್ವಹಣೆ ಮತ್ತು ನಿರ್ವಹಣಾ ವೆಚ್ಚದಲ್ಲಿ ಉತ್ತಮ ಆದಾಯ ಮತ್ತು ನಾವು ಅದರಲ್ಲಿ ಇಂಟರ್ ಕ್ರಾಪ್ ಎಲ್ಲ ಬೆಳೆಗಳನ್ನು ಮಾಡೋದ್ರಿಂದ ಬೇರೆ ಅಡಿಕೆ ಬೆಳೆಗಳಿಗೆ ಪರ್ಯಾಯವಾಗಿ ನಾವು ಉತ್ತಮ ಆದಾಯದ ಬೆಳೆ ಅಂದರೆ ತಾಳೆನ ಆಯ್ಕೆ ಮಾಡ್ಕೋಬೋದು, ಅದರಲ್ಲಿ ಯಾವುದೇ ಅನುಮಾನವಿಲ್ಲ. ತಾಳೆ ಬೆಳೆ ಬಗ್ಗೆ ಸಮಗ್ರವಾಗಿ ತಿಳಿಸಿಕೊಟ್ಟ ಗಿರೀಶ್ ಅಣ್ಣನವರಿಗೆ ಧನ್ಯವಾದಗಳು.
ಧನ್ಯವಾದ.
<laughs> ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ.